ಕೋಟಿ ಜನಸಂಖ್ಯೆಯಲ್ಲಿ ಎಷ್ಟು ಜನ ಭಾರತದ ಸ್ವಾತಂತ್ರ್ಯ ಸಂಗ್ರಾಮಕ್ಕಾಗಿ ಧುಮುಕಿದ್ರು? ಬ್ರಿಟಿಷರು ಆ ದೇಶ ಆಳುವಾಗ ಎಷ್ಟು ಜನ ಇದ್ರು? ಬ್ರಿಟಿಷರಿಗೆ ಸಹಾಯ ನಾವೇ ಮಾಡಿದ್ವಿ. ಹಳ್ಳಿ ಹಳ್ಳಿಯಿಂದ ಸುಂಕವನ್ನ ವಸೂಲಿ ಮಾಡಿ ಬ್ರಿಟಿಷರ ಕಾಲುಗಳಿಗೆ ನಾವೇ ಹಾಕಿದೀವಿ. ಅಷ್ಟೇ ಅಲ್ಲ, ದೇಶದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಇರುವ ವ್ಯಕ್ತಿಗಳನ್ನ, ಹೆಸರುಗಳನ್ನ, ಜಾಗವನ್ನ ಬ್ರಿಟಿಷರಿಗೆ ಹೇಳಿದವರು ನಾವೇ, ನಾವೇ ಹೇಳಿದೀವಿ. ಬೆಳಗಾವಿ ಜಿಲ್ಲೆಯ ಕಿತ್ತೂರಿನ ರಾಣಿ ಚೆನ್ನಮ್ಮ ಮೊಟ್ಟ ಮೊದಲು ಬ್ರಿಟಿಷರ ವಿರುದ್ಧ ಖಡ್ಗವನ್ನ ಎತ್ತಿದಳು. ಅಮ್ಮ ವಿಧವೆ, ಪತಿಯನ್ನ ಕಳ್ಕೊಂಡಂತ ವಿಧವೆ, ಅವತ್ತಿನ ಕಾಲದಲ್ಲಿಯ ವಿಧವೆ, ಹೊಚ್ಚಿಲ ದಾಟಿ ಹೊರಗೆ ಬರಲಾರದಂತ ದಿನಗಳು. ಕಚ್ಚೆ ಹಾಕಿದಳು, ಕುದುರೆ ಏರಿದಳು, ಖಡ್ಗ ಹಿಡಿದಳು, ಹೋರಾಟ ಮಾಡಿದ್ರು. ಧಾರವಾಡದ ಕಲೆಕ್ಟರ್ ಠಾಕ್ರೆಯ ರುಂಡವನ್ನ ಚಂಡಾಡಿದಳು. ಅಮಟೂರ ಬಾಳಪ್ಪ, ಸಂಗೊಳ್ಳಿ ರಾಯಣ್ಣ ಈ ದೇಶದ ಇತಿಹಾಸದ ಪುಟಗಳಲ್ಲಿ ಮರೆಯಲು ಸಾಧ್ಯ ಇಲ್ಲ. ನಮ್ಮಮ್ಮ ಮೊದಲನೇ ಯುದ್ಧ ಗೆದ್ದಳು, ಎರಡನೇ ಯುದ್ಧ ಸೋತಳು. ಯಾಕೆ? ಚೆನ್ನಮ್ಮನ ಕಡೆ ಶಸ್ತ್ರ ಇರ್ಲಿಲ್ವಾ? ಅಸ್ತ್ರ ಇರ್ಲಿಲ್ವಾ? ಸೈನಿಕರು ಹೆದರಿದ್ರ? ಆತಂಕ ಇತ್ತ? ಇಲ್ಲ, ಇಲ್ಲ, ಇಲ್ಲ. ನಮ್ಮ ಸೈನಿಕರು ಬಲಿಢ ಬಲ್ ಬಲಿಷ್ಠನೇ ಇದ್ರು. ಚೆನ್ನಮ್ಮನು ಕುಗ್ಗಿರ್ಲಿಲ್ಲ, ಹಿಗ್ಗಿ ಯುದ್ಧಕ್ಕೆ ಹೋಗಿದ್ದಳು. ಯಾಕ್ರಿ ಸೋತಳು? ಮಲ್ಲಪ್ಪ ಶೆಟ್ಟಿ ಅಂತ ಸ್ವಾರ್ಥಿ ಚೆನ್ನಮ್ಮಳ ತೋಪಿನಲ್ಲಿ ಸಗಣಿಯನ್ನ ಸೇರಿಸಿದ. ಯುದ್ಧ ಭೂಮಿಯಲ್ಲಿ ತೋಪು ಸಿಡಿಲಿಲ್ಲ. ಚೆನ್ನಮ್ಮ ಬಂಧಿತಳಲಾದು, ಬೈಲ್ಹೊಂಗಲ ಜೈಲಿನಲ್ಲಿ ಕೊಳಿಬೇಕಾತು. ಇದು ನಮ್ಮ ಸಮಾಜದ ಇತಿಹಾಸ. ಸ್ವಾರ್ಥ, ದೇಶದ ಬಲಿಯನ್ನ ಕೊಟ್ಟು ಸ್ವಾರ್ಥ. ಅಕಸ್ಮಾತ್ ಎರಡನೇ ಸ್ವಾತಂತ್ರ್ಯ ಯುದ್ಧ ಚೆನ್ನಮ್ಮ ಗೆದ್ದಿದ್ದರೆ, ಎರಡನೇ ಸ್ವಾತಂತ್ರ್ಯ ಎರಡನೇ ಯುದ್ಧ ಚೆನ್ನಮ್ಮ ಗೆದ್ದಿದ್ದರೆ ಈ ದೇಶದ ಸ್ವಾತಂತ್ರ್ಯ ಸಂಗ್ರಾಮದ ಇತಿಹಾಸವೇ ಬದಲಾಗ್ತಿತ್ತು, ಇತಿಹಾಸವೇ ಬದಲಾಗ್ತಿತ್ತು. ಸಂಗೊಳ್ಳಿ ರಾಯಣ್ಣನ ಹಿಡಿದು ಯಾರು ಕೊಟ್ರು? ನಾವೆಷ್ಟು ಸ್ವಾರ್ಥಿಗಳಾಗಿದ್ವಿ, ದೇಶವನ್ನ ಬಲಿ ಕೊಡ್ಲಿಕ್ಕೆ ತಯಾರಿರುವಷ್ಟು ಸ್ವಾರ್ಥಿಗಳು. ರಾಯಣ್ಣನಿಗೆ ಬ್ರಿಟಿಷರು ಹಿಡಿಲಿಕ್ಕೆ ಸಾಧ್ಯನೇ ಇರಲಿಲ್ಲ. ಇಪ್ಪತ್ತ ನಾಲ್ಕು ಗಂಟೆ ಸೊಂಟಕ್ಕೆ ಖಡ್ಗ ಇಟ್ಕೊಂಡು ಹೊರಡುವಂತ ಬಲಿಷ್ಠ ಸೇನಾಪತಿ.
ಅವರು ಮಾವ ಹಿಡಿದು ಕೊಟ್ರಿ, ಮಾವ, ತಂಗಿ, ಗಂಡ, ಲಕ್ಕಪ್ಪ ಎಂಥ ಮೋಸ ಮಾಡಿದ್ರು. ದೇಶ ಬಲಿಯಾಯಿತು, ನನ್ನ ರಾಯಣ್ಣ ನೇಣಿಗೆ ಹೋಗ್ಬೇಕಾಯ್ತು. ಬ್ರಿಟಿಷರು ಹಿಡಿಲಿಕ್ಕೆ ದಮ್ಮ ಇರಲಿಲ್ಲ, ತಾಕತ್ ಇರಲಿಲ್ಲ. ನಮ್ಮ ಇತಿಹಾಸ ನಾವೊಮ್ಮೆ ಓದ್ಬೇಕ್ರಿ, ನಮ್ಮ ಇತಿಹಾಸವನ್ನು ನಾವು ನೋಡ್ಕೋಬೇಕ್ರಿ. ಚಂದ್ರಶೇಖರ್ ಆಜಾದ್ ಈ ಮೈದಾನದಲ್ಲಿ ಅಂತ ಹಿಡಿದು ಕೊಟ್ಟವರು ಅವನ್ ದೋಸ್ತ್ ವೀರಭದ್ರ. ಮೊದಲನೇ ಸ್ವಾತಂತ್ರ್ಯ ಸಂಗ್ರಾಮದ ನಾಯಕ ತಾತ್ಯಾ ಟೋಪೆನ್ ಹಿಡಿದು ಕೊಟ್ರ ಅವನ್ ದೋಸ್ತ್ ಮಾನಸಿಂಹ. ಇತಿಹಾಸದ ಪುಟ ತೆಗೆದು ನೋಡಿ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅದೇ ಹೇಳುತ್ತೆ, ರಾಷ್ಟ್ರ ಮೊದಲು. ನನಗೆ ನೋವಾದರೆ ನಡೆದೀತು, ನನಗೆ ಹಾನಿಯಾದರೆ ನಡೆದೀತು, ನನಗೆ ಲಾಭ ಆಗದಿದ್ದರೂ ನಡೆದೀತು, ನನಗೆ ನುಕ್ಸಾನ ಆದರೂ ನಡೆದೀತು, ನನ್ನ ತಾಯಿ ಭಾರತ ಮಾತೆಗೆ ಏನೂ ಆಗಬಾರದು, ಯಾರೂ ಕೆಟ್ಟ ಗಣ್ಣಿನಿಂದ ನನ್ನ ದೇಶವನ್ನ ನೋಡಬಾರದು ಅಂತ ಅದ್ಭುತ ಶಕ್ತಿ ತಯಾರು ಮಾಡೋದಕ್ಕೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಪ್ರಾರಂಭ ಆಯ್ತು. ರಸ್ತೆ ಬಂದ್ ಮಾಡಕ್ಕಲ್ಲ, ಬೆಂಕಿ ಹಚ್ಚಕ್ ಅಲ್ಲ, ಯಾರಿಗೂ ಧಿಕ್ಕಾರ ಅನ್ನಕ್ಕಲ್ಲ, ಭಾರತ್ ಮಾತಾ ಕಿ ಜೈ ಅನ್ಲಿಕ್ಕೆ ಈ ದೇಶದಲ್ಲಿರುವಂತಹ ಸ್ವಾರ್ಥ, ಈ ಸಮಾಜದ ಸಮಾಜದಲ್ಲಿರುವಂತಹ ಅಸಂಘಟನೆಯ ಭಾವ, ಆತ್ಮವಿಸ್ಮೃತಿ, ನಮ್ಮ ಇತಿಹಾಸ, ನಮ್ಮ ಪರಾಕ್ರಮ ನಾವು ಮರ್ತಿದ್ದೀವಿ, ಅದನ್ನ ನೆನಪು ಮಾಡಿಕೊಡ್ಲಿಕ್ಕೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಇವರಲ್ಲಿ ವಿಷ ಬೀಜ ಬಿತ್ತುವ ಕೆಲಸ ಸಂಘದ್ದಲ್ಲ. ಪರಾಕ್ರಮದ ಇತಿಹಾಸ ಹೇಳಿದರೆ ವಿಷ ಬೀಜ ಬಿತ್ತಿದ ಹಾಗೆ ಯಾರ ತಲೆಯಲ್ಲಿ ವಿಷ ಬೀಜ ಬಿತ್ತಿದೀವಿ? ರಾಯಣ್ಣನ ಕತೆ ಹೇಳಬಾರದ, ಚೆನ್ನಮ್ಮಳ ಕತೆ ಹೇಳಬಾರದ? ಅದಕ್ಕಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಪ್ರಾರಂಭ ಆಯ್ತು. ಏನ್ ಮಾಡ್ತು ನೂರು ವರ್ಷ? ಕೇವಲ ಸಂಚಲನ ಮಾಡಿದೀವ? ಇಲ್ಲ. ಈ ದೇಶದಲ್ಲಿರುವಂತಹ ಅಸ್ಪೃಶ್ಯತೆ ಭಾವವನ್ನ ದೂರ ಮಾಡಲಿಕ್ಕೆ ಸಂಘ ಸತತ ಪ್ರಯತ್ನ ಮಾಡ್ತಾ ಇದೆ, ಇವತ್ತಿಗೂ ಪ್ರಯತ್ನ ಮಾಡ್ತಾ ಇದೆ. ನಮ್ಮ ಸಮಾಜಕ್ಕೆ ದೊಡ್ಡ ಶಾಪ.
ಅಸ್ಪೃಶ್ಯತೆಯ ಆಚರಣೆ, ಮೇಲು ಕೀಳು, ಕಲಿತವ ಕಲಿಯಲಾರದವ, ಅವನು ಮುಟ್ಟಬೇಕು, ಅವನು ಮುಟ್ಟಬಾರ್ದು, ಅವನ ಮಂದಿರದಲ್ಲಿ ಪ್ರವೇಶ ಇಲ್ಲ, ಅವನು ಸ್ಮಶಾನದಲ್ಲಿ ಪ್ರವೇಶ ಇಲ್ಲ, ಹುಚ್ಚು ಕಲ್ಪನೆಯಿಂದ ನಮ್ಮ ಸಮಾಜ ತತ್ತರಿಸ್ತಾ ಇತ್ತು. ಎಷ್ಟು ಜನ ಪ್ರಯತ್ನ ಮಾಡಿದ್ರು. ಕನಕದಾಸ, ಕಾಳಿದಾಸ್, ಕನಕದಾಸ, ಕಾಳಿದಾಸ, ಶರಣರು, ಬಸವಣ್ಣನವರು, ಸರ್ವಜ್ಞ. ನಡೆಯೋದೊಂದೇ ಭೂಮಿ, ಕುಡಿಯೋದೊಂದೇ ನೀರು, ಸುಡುವ ಅಗ್ನಿ ಒಂದೇ ಇರುತ್ತಿರಲು ಕುಲಗೋತ್ರ ಎತ್ತಣದು ಸರ್ವಜ್ಞ ಅಂತ ಹೇಳಿದ. ಬಾಯ್ಪಾಠ ಮಾಡಿದೀವಿ. ಮನೆಗೆ ಯಾರು ಬಂದ್ರೆ ಕೇಳಿದೀವಿ, ನೀ ಯಾರ ಪೈಕಿ ಪಾ ತಮ್ಮ ಅಂತ ಕೇಳಿದ್ವಿ. ಯಾರ ಪೈಕಿ ಏನು? ಮನುಷ್ಯರ ಪೈಕಿ. ಅವನಿಗೂ ಎರಡು ಕಣ್ಣು, ನನಗೂ ಎರಡು ಕಣ್ಣು, ನನಗೂ ಎರಡು ಕೈ, ಅವನಿಗೂ ಎರಡು ಕೈ, ನನಗೂ ಎರಡು ಕಾಲ, ಅವನಿಗೂ ಎರಡು ಕಾಲ. ಅವನಿಗೂ ದೇವರು ಸೃಷ್ಟಿ ಮಾಡಿದಾನೆ, ನನಗೂ ದೇವರು ಸೃಷ್ಟಿ ಮಾಡಿದಾನೆ. ಇದು ಸಂಘದ ಸೂತ್ರ. ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಸ್ಪೃಶ್ಯತೆ ದೂರ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು. ಅಸ್ಪೃಶ್ಯತೆ ನೋವನ್ನ ನುಂಗಿದಂತ ನೀಲಕಂಠ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ನನ್ನ ಚಕ್ಕಡಿಯಾಗ ಕೂಡೋಂಗಿಲ್ಲ, ಕೆಳಗಿಳಿ ಅಂತ ಹೇಳಿಲ್ಲ. ಚಕ್ಕಡಿ ನಡ್ಸವನು ಚಕ್ಕಡಿನ ಉಲ್ಟಾ ಮಾಡಿದ. ಬಾಲಕ ಬಾಬಾ ಸಾಹೇಬ್ ಚಕ್ಕಡಿಯಿಂದ ಉರುಳಿ ಕೆಳಗೆ ಬಿದ್ದ. ಎಂಥ ನೋವಾಗಿದೆ ನಮಗೆ. ಪಕ್ಕಕ್ಕೆ ಸರಿದು ಕೂಡ ಅಂದ್ರೆ ಸಿಟ್ಟು ಬರುತ್ತೆ ನಮಗೆ. ಇಷ್ಟೆಲ್ಲ ನೋವು ಅನುಭವಿಸಿದ ಬಾಬಾ ಸಾಹೇಬರು ಅಮೇರಿಕಾಕ್ಕೆ ಹೋದಾಗ ಭಾರತಕ್ಕೆ ಬೈಲಿಲ್ಲ, ಕಚ್ಚಡ ಆದ ನಮ್ಮ ಇಂಡಿಯಾ ಅನ್ಲಿಲ್ಲ, ಹಿಂದೂ ಸಮಾಜದಾಗ ಅಸ್ಪೃಶ್ಯತೆ ಇದೆ ಅನ್ಲಿಲ್ಲ. ಅಲ್ಲೇ ಇದ್ದು ಬಿಡ್ತೇನೆ, ನನಗೆ ಯಾರು ಇಲ್ಲಿ ಕೇಳುದಿಲ್ಲ, ಜಾತಿನೇ ಕೇಳುದಿಲ್ಲ, ಸರಿದು ಕೂಡ ಅನ್ನೋದಿಲ್ಲ. ಬಡೋದೆಯ ಗಾಯಕ್ವಾಡ ಸಂಸ್ಥಾನದಲ್ಲಿ ಸೈನ್ಯದ ಅಧಿಕಾರಿಯಾದಾಗ ಅಲ್ಲಿ ಅಟೆಂಡರ್, ಪ್ಯೂನ್, ಚಪ್ರಾಸಿ ಇವ್ರ ಟೇಬಲ್ ಮೇಲೆ ಫೈಲ್ ಒಗಿತಿದ್ದ, ಕೈಯಾಗ ಕೊಡ್ತಿರ್ಲಿಲ್ಲ. ಎಂಥನೋ ಉಂಡಿರ್ಬೇಕು ಬಾಬಾ ಸಾಹೇಬ್ರು. ಅಮೇರಿಕಾದಾಗ ಇರ್ಲಿಲ್ರಿ ಸರ್, ವಾಪಸ್ ಭಾರತಕ್ಕೆ ಬಂದ್ರ. ನನ್ನ ಭಾರತ, ನನ್ನ ಭಾರತ, ನನ್ನ ಜನಾಂಗಕ್ಕೆ ಆಗುತ್ತಿರುವ ನೋವನ್ನು ನಾನು ದೂರ ಮಾಡಬೇಕು. ಭಾರತವನ್ನ ಬೈಲಿಲ್ಲ, ಹಿಂದೂ ಧರ್ಮವನ್ನ ತೆಗಳಲಿಲ್ಲ, ಹಿಂದೂ ಧರ್ಮಕ್ಕೆ ಸರ್ಜರಿ ಆಗ್ಬೇಕಂದ್ರು, ಹಿಂದೂ ಸಮಾಜದಲ್ಲಿ ಸುಧಾರಣೆ ಆಗ್ಬೇಕಂದ್ರು. ಅದಕ್ಕಾಗಿ ಇಡೀ ಜೀವನ ಪ್ರಯತ್ನ ಮಾಡಿದ್ರು, ಇಡೀ ಜೀವನ ಪ್ರಯತ್ನ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವು ಅದೇ ಮಾಡ್ತಾ ಇದೆ. ಯಾರನ್ನು ಜಾತಿಯಿಂದ ಗುರುತಿಸದ ಜಾತ್ಯತೀತ ಸಂಘಟನೆ ಅಂದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಯಾರ ಜಾತಿಯನ್ನು ಕೇಳುದಿಲ್ಲ, ಬಂದವರಿಗೆಲ್ಲರಿಗೂ ಸ್ವಾಗತ, ಆತ್ಮೀಯ ಸ್ವಾಗತ, ಹೃದಯದ ಅಂತರಾಳದಿಂದ ಸ್ವಾಗತ.
ಹೀಗಾಗಿ ನಮ್ಮ ಎರಡನೇ ಸರ್ಸಂಘ ಚಾಲಕರ ಪರಮ ಪೂಜನೆ ಗುರೂಜಿಯವರು ಎಲ್ಲ ಸ್ವಾಮೀಜಿಯವರನ್ನ ಒಂದೇ ವೇದಿಕೆಗೆ ಕರ್ತಂದು ಅವ್ರ ಕಡೆಯಿಂದ ಹೇಳಿಸಿದ್ರು, ಹಿಂದವ ಸೋದರ ಸರ್ವೇ ನ ಹಿಂದೂ ಪತಿತೋ ಭವೇತ್, ಹಿಂದೂಗಳೆಲ್ಲ ಬಂಧುಗಳು, ಜಾತಿ ಇರ್ಲಿ ಆದ್ರೆ ಜಾತಿ ಹೆಸರಲ್ಲೇ ಕಚ್ಚಾಟ ಅಲ್ಲ, ನಾನೂ ಶ್ರೇಷ್ಠ ನೀನೂ ಶ್ರೇಷ್ಠ ಅಂದಾಗ ಜಗಳ ಇಲ್ಲ, ನಾನೇ ಶ್ರೇಷ್ಠ ನೀನು ಕನಿಷ್ಠ ನೀನು ಅನಿಷ್ಟ ನೀನು ದರಿದ್ರ ಅಂದಾಗ ಜಗಳ. ಎಲ್ಲ ಜಾತಿ ಮತಗಳು ನಾವು ನಿರ್ಮಾಣ ಮಾಡಿದೀವಿ ವೃತ್ತಿಯ ಆಧಾರದ ಮೇಲೆ. ನನ್ನ ವೃತ್ತಿಯ ಜನ ಉಪವಾಸ ಮಲಗಬಾರದು ಅನ್ನೋದಕ್ಕಾಗಿ ಇರುವ ವ್ಯವಸ್ಥೆ. ನನ್ನ ವೃತ್ತಿಯ ಜನರ ಮಕ್ಕಳು ಫೀ ತುಂಬಲಿಕ್ಕೆ ರೊಕ್ಕ ಇಲ್ಲಂತ ಸಾಲಿ ಬಿಟ್ಟ ಮನ್ಯಾಗ ಕೂಡಬಾರ್ದು, ಅದಕ್ಕಿರೋದು ಜಾತಿ.